ಅಶ್ವಿನಿಯು ತನ್ನ ಆಫೀಸ್ ಕೆಲಸದಲ್ಲಿ ಬ್ಯುಸಿಯಾಗಿದ್ದಳು. ಆಗ ಅಶ್ವಿನಿ, ಈ ತಿಂಗಳು ತುಂಬಾ ರಜೆ ಹಾಕಿದ್ದೇನೆ ಎಂದು ಮನಸ್ಸಿನಲ್ಲೇ ಯೋಚಿಸತೊಡಗಿದಳು. ಹೀಗೆಯೇ ಮುಂದುವರೆದರೆ ಅವಳಿಗೆ ಕೆಲಸವೇ ಉಳಿಯದ ದಿನ ದೂರವಿರಲಿಲ್ಲ. ಈಗ ಕೆಲಸ ಮಾಡಲೇಬೇಕಾದ ಅನಿವಾರ್ಯತೆ ಇತ್ತು. ಅದಕ್ಕೂ ಮಿಗಿಲಾಗಿ ಮುಂದಿನ ತಿಂಗಳು ಮಾರ್ಚ್. ಕೆಲಸದ ಹೊರೆ ಜಾಸ್ತಿ ಇದ್ದಿದ್ದರಿಂದ ಅಶ್ವಿನಿ ಉತ್ಸಾಹದಿಂದ ಕೆಲಸ ಶುರು ಮಾಡಿದಳು. ಊಟದ ವಿರಾಮದ ವೇಳೆಗೆ ಅರ್ಧಕ್ಕಿಂತ ಹೆಚ್ಚು ಕೆಲಸ ಮುಗಿಸಬೇಕಿತ್ತು. ಫೋನ್ ರಿಂಗ್ ಎನಿಸಿದಾಗ ಕೇವಲ ಒಂದು ಗಂಟೆ ಕೆಲಸ ಮಾಡಿದ್ದಳು. ಅವಳು ತುಂಬಾ ಹಿಂಜರಿಕೆಯಿಂದ ಫೋನ್ ತೆಗೆದುಕೊಂಡಳು. ಆದರೆ ನಂಬರ್ ನೋಡಿದ ನಂತರ ಅವಳು ಟೆನ್ಷನ್ ಆಗಲು ಪ್ರಾರಂಭಿಸಿದಳು. ಏಕೆಂದರೆ ಫೋನ್ ಅರವಿಂದನದಾಗಿತ್ತು. ಅಂದರೆ ಅವಳ ನಿಶ್ಚಿತ ವರನದಾಗಿತ್ತು. ಅವನು ಕೆಲವು ಕಾರಣಗಳನ್ನು ಹೇಳಿ ಪದೇ ಪದೇ ಅವಳನ್ನು ತನ್ನ ಮನೆಗೆ ಕರೆಸಿಕೊಳ್ಳುತ್ತಿದ್ದ. ಕೆಲವೊಮ್ಮೆ ಅವಳ ತಾಯಿಯ ಚಿಕ್ಕಪ್ಪ ಭೇಟಿಯಾಗಲು ಬಯಸುತ್ತಾರೆ, ಕೆಲವೊಮ್ಮೆ ಚಿಕ್ಕಪ್ಪ ಮತ್ತು ಕೆಲವೊಮ್ಮೆ ಚಿಕ್ಕಮ್ಮ, ಹೀಗೆ ಸಬೂಬು ಹೇಳಿ ಮನೆಗೆ ಬರುವಂತೆ ಒತ್ತಾಯಿಸುತ್ತಿದ್ದ. ಹೊಸದಾಗಿ ಅವರ ಮದುವೆ ನಿಶ್ಚಯವಾಗಿತ್ತು. ಇದರಿಂದಾಗಿ ಅಶ್ವಿನಿಯ ಮನೆಯವರಿಗೆ ನಿರಾಕರಿಸಲು ಆಗುತ್ತಿರಲಿಲ್ಲ. ಇಷ್ಟವಿಲ್ಲದಿದ್ದರೂ ಅಶ್ವಿನಿ ಅಲ್ಲಿಗೆ ಹೋಗಬೇಕಾಗಿತ್ತು. ಅದಕ್ಕೆ ಫೋನಿನಲ್ಲಿ ಅರವಿಂದನ ಹೆಸರು ನೋಡಿದ ಆಕೆಗೆ ನಿರಾಸೆ ಆಯಿತು. ಹಲೋ ಎಂದು ಫೋನ್ ಎತ್ತುತ್ತಾ ಒಲ್ಲದ ಮನಸ್ಸಿನಿಂದಲೇ ಹೇಳಿದಳು. ಹಲೋ ಅಶ್ವಿನಿ, ನಾನು ಮಾತನಾಡುತ್ತಿದ್ದೇನೆ. ಇಂದು ನನ್ನ ಚಿಕ್ಕಮ್ಮ ಧಾರವಾಡದಿಂದ ಬಂದಿದ್ದಾರೆ ಮತ್ತು ಅವರು ನಿನ್ನನ್ನು ಭೇಟಿ ಮಾಡಲು ಬಯಸುತ್ತಾರೆ. ಇಂದು ನೀನು ನಿನ್ನ ಆಫೀಸ್ಗೆ ಅರ್ಧ ದಿನ ರಜೆ ತೆಗೆದುಕೋ. ನಾನು ಎರಡು ಗಂಟೆಗೆ ನಿನ್ನನ್ನು ಕರೆದುಕೊಂಡು ಹೋಗಲು ಬರುತ್ತೇನೆ. ಮತ್ತೆ ಹಾ, ನೀನು ಮನೆಗೆ ಹೋಗಿ ಸೀರೆ ಉಟ್ಟುಕೊಂಡು ಬರಬೇಕು. ಯಾಕೆಂದರೆ ಇವತ್ತು ನೀನು ನನ್ನ ಚಿಕ್ಕಮ್ಮನನ್ನ ಮೊದಲ ಸಲ ಭೇಟಿ ಮಾಡುತ್ತಿದ್ದೀಯಾ. ಸರಿಯಾಗಿ ಡ್ರೆಸ್ ಮಾಡು ಅಂತ ಹೇಳಿದಾಗ ಅಶ್ವಿನಿಯು, ಕೇಳು ಅರವಿಂದ್, ನಾನು ಇವತ್ತು ಬರಲ್ಲ, ನನಗೆ ಕೆಲಸ ಜಾಸ್ತಿ ಇದೆ, ಈಗ ಅರ್ಧ ದಿನ ರಜೆ ಸಿಗಲ್ಲ ಅಂತ ಸ್ಪಷ್ಟವಾಗಿ ಹೇಳಿದಳು. ಅಶ್ವಿನಿ, ನೀನು ನನ್ನ ಮನೆಗೆ ನನ್ನ ಜೊತೆ ಬರಲೇಬೇಕು ಅಂತ ಹೇಳ್ತಾ ಇದ್ದೀನಿ. ನಿನ್ನ ಒಪ್ಪಿಗೆ ಕೇಳ್ತಿಲ್ಲ, ನೀನು ಬರಲೇಬೇಕು. ರಜೆ ಮ್ಯಾನೇಜ್ ಮಾಡೋದು ಹೇಗೆ ಅಂತ ನಿನಗೆ ಗೊತ್ತು. ಹಾ, ಮನೆಗೆ ಬಂದು ನೀನು ಅಮ್ಮನ ಕೆಲಸದಲ್ಲಿಯೂ ಸಹಾಯ ಮಾಡಬೇಕು. ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬರ್ತೀನಿ ಅಂತ ಅವರಿಗೆ ಹೇಳಿದ್ದೇನೆ ಅಂತ ಮತ್ತೆ ಅರವಿಂದ್ ಹೇಳಿದಾಗ ಅವಳು, ಅರವಿಂದ್, ನನ್ನನ್ನು ಕೇಳದೆ ಇದನ್ನೆಲ್ಲ ಹೇಗೆ ಡಿಸೈಡ್ ಮಾಡಿದಿರಿ ಅಂತ ಕೇಳಿದಳು. ನಾನು ನಿನ್ನನ್ನೇಕೆ ಕೇಳಬೇಕು? ನಿನ್ನನ್ನು ಕೇಳಿಯೇ ನಾನು ಎಲ್ಲ ಕೆಲಸ ಮಾಡಬೇಕಾ ಅಂತ ಬಿರುಸು ಧ್ವನಿಯಲ್ಲಿ ಕೇಳಿದ. ಹೌದು ಅರವಿಂದ್, ನನಗೆ ಸಂಬಂಧಿಸಿದ್ದನ್ನೆಲ್ಲ ನನ್ನನ್ನು ಕೇಳಿಯೇ ಮಾಡಬೇಕು. ಪದೇ ಪದೇ ಯಾರನ್ನಾದರೂ ಭೇಟಿಯಾಗಲು ನಿನ್ನ ಮನೆಗೆ ಕರೆದುಕೊಂಡು ಹೋಗಿ ನೀನೇ ಮಾಯವಾಗಿ ಬಿಡ್ತೀಯ. ನಿನ್ನ ಬಂಧುಗಳು ನನ್ನನ್ನ ಭೇಟಿಯಾಗಲು ಬಯಸಿದ್ದು ಸರಿ, ಆದರೆ ಅರವಿಂದ್, ನಾನು ಮತ್ತೆ ಮತ್ತೆ ನಿಮ್ಮ ಮನೆಗೆ ಬರುವುದು ನಿನಗೆ ಸರಿ ಕಾಣುತ್ತದೆಯೇ? ಮತ್ತು ಅನ್ನುವಷ್ಟರಲ್ಲಿ ಅರವಿಂದನು, ಮತ್ತೇನು, ಈಗ ಮದುವೆಗೂ ಮುನ್ನವೇ ನಾನು ನನ್ನ ಸಂಸಾರದಿಂದ ದೂರ ಸರಿಯಬೇಕೆ? ಅಥವಾ ಅವರ ಮೇಲೆ ನಿನಗೆ ಬೇಜಾರಾಗಿದೆಯಾ ಅಂತ ಕೇಳಿದ.
ಇಲ್ಲ ಅರವಿಂದ್, ನನ್ನ ಮಾತಿನ ಅರ್ಥ ಅದಲ್ಲ, ದಯವಿಟ್ಟು ಅಪಾರ್ಥ ಮಾಡಿಕೊಳ್ಳಬೇಡಿ. ನಾನೇನು ಅವರಿಂದ ದೂರ ಮಾಡಲಾಗಲಿ ಅಥವಾ ಅವರ ಮೇಲೆ ಬೇಜಾರಾಗಲಿ ಇಲ್ಲ. ಸತ್ಯವೇನೆಂದರೆ ನಿಮ್ಮ ಜೊತೆ ನಾನು ಹೆಚ್ಚು ಸಮಯ ಕಳೆಯಬೇಕು ಅನ್ನುವುದು ಅಷ್ಟೇ. ನಾವು ಒಬ್ಬರನ್ನೊಬ್ಬರು ಹೆಚ್ಚೆಚ್ಚು ಅರ್ಥ ಮಾಡಿಕೊಳ್ಳಬೇಕು, ಒಬ್ಬರಿಗೊಬ್ಬರು ಇಷ್ಟ ಕಷ್ಟಗಳನ್ನ ತಿಳಿದುಕೊಳ್ಳಬೇಕು. ನಾನು ನಿಮ್ಮನ್ನ ತಿಳಿದುಕೊಳ್ಳಲು ಬಯಸುತ್ತೇನೆ ಅಂತ ಹೇಳಿದಳು. ಇಲ್ಲ ಇಲ್ಲ, ಅದರ ಅವಶ್ಯಕತೆ ಇಲ್ಲ. ತಿಳಿದುಕೊಳ್ಳಲು ಮತ್ತು ಅರ್ಥ ಮಾಡಿಕೊಳ್ಳಲು ನಮ್ಮ ಮುಂದೆ ಪೂರ್ತಿ ಜೀವನವೇ ಇದೆ. ನನ್ನ ಕುಟುಂಬದವರು ನಿನ್ನೊಂದಿಗೆ ಸಮಯ ಕಳೆಯಬೇಕು ಅಂದುಕೊಂಡರೆ ನೀನು ಅವರ ಮಾತನ್ನು ಪಾಲಿಸಲೇಬೇಕು. ನಾನು ನಿನ್ನನ್ನು ಪಿಕ್ ಮಾಡಲು ಬರುತ್ತೇನೆ, ಗೇಟ್ನಲ್ಲಿ ಭೇಟಿಯಾಗುತ್ತೇನೆ ಎಂದು ಹೇಳಿ ಅರವಿಂದನು ಫೋನ್ ಸಂಪರ್ಕ ಕಡಿತಗೊಳಿಸಿದ. ಅಶ್ವಿನಿ ಮತ್ತು ಅರವಿಂದ್ ಅವರ ಮದುವೆ ಒಂದೂವರೆ ತಿಂಗಳ ಹಿಂದಷ್ಟೇ ನಿಶ್ಚಯವಾಗಿತ್ತು. ಅರವಿಂದನು ಅಶ್ವಿನಿಯ ಕಂಪನಿಯ ಪಕ್ಕದ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಹೋಗುವಾಗ ಬರುವಾಗ ಇಬ್ಬರು ಮುಖಾಮುಖಿಯಾಗುತ್ತಿದ್ದರು. ಮೊದಲ ಭೇಟಿ, ನಂತರ ಸ್ನೇಹ ಸಂಬಂಧ ಅರವಿಂದ್ ಕಡೆಯಿಂದ ಬಂದಿತ್ತು. ಇಬ್ಬರಿಗೂ ಪರಿಚಯವಿದ್ದ ಕಾರಣ ಇಬ್ಬರು ಮನೆಯವರು ಈ ಸಂಬಂಧಕ್ಕೆ ಒಪ್ಪಿಗೆ ಸೂಚಿಸಿದ್ದರು. ನಂತರ ನಿಶ್ಚಿತಾರ್ಥ ನಡೆದು ಹೋಯಿತು. ಅದಾದ ನಂತರ ಪ್ರತಿ ಎರಡು ಅಥವಾ ಮೂರು ದಿನಕ್ಕೊಮ್ಮೆ ಅರವಿಂದನು ಅಶ್ವಿನಿಗೆ ಫೋನ್ ಮಾಡಿ ಮನೆಗೆ ಬರುವಂತೆ ಒತ್ತಾಯಿಸುತ್ತಿದ್ದ. ಅವಳು ಅಲ್ಲಿಗೆ ಹೋದಾಗ ಅವನ ಮನೆಯವರು ತನ್ನ ಸುತ್ತಮುತ್ತ ಸುಳಿದಾಡುತ್ತಿರುವುದು ಆರಂಭದಲ್ಲಿ ಅವಳಿಗೆ ಇಷ್ಟವಾಯಿತಾದರೂ ನಂತರ ಬೇಸರ ಆಗತೊಡಗಿತು. ಅವಳಿಗೆ ಅರವಿಂದನ ಜೊತೆ ಸಮಯ ಕಳೆಯಬೇಕು ಅನಿಸುತ್ತಿತ್ತು. ಅದು ಅವರಿಗೆ ಅವಶ್ಯವೂ ಆಗಿತ್ತು. ಅವನು ಎಲ್ಲದಕ್ಕೂ ಅವಳನ್ನು ಬಲವಂತ ಮಾಡುತ್ತಿದ್ದ. ಅಶ್ವಿನಿ ಯಾವ ಬಟ್ಟೆ ತೊಡಬೇಕು ಅಥವಾ ಇವತ್ತು ಎಲ್ಲಿಗೆ ಹೋಗಬೇಕು ಅನ್ನುವುದನ್ನು ಅವನೇ ಹೇಳುತ್ತಿದ್ದ. ಎಂದಾದರೂ ಅವಳು ಮನೆಗೆ ಬಂದರೆ ಅವನ ಇಚ್ಛೆಯಂತೆ ತಿಂಡಿ ತಯಾರಾಗುತ್ತಿತ್ತು. ಟಿವಿ ಚಾನೆಲ್ ಕೂಡ ಅವನ ಆಯ್ಕೆಯದೇ ಆಗಿರುತ್ತಿತ್ತು. ಒಂದು ದಿನ ಅರವಿಂದನು ಅಶ್ವಿನಿಯ ಮನೆಗೆ ಬಂದಾಗ ಅಶ್ವಿನಿಯ ಮನೆಯವರು ಊಟ ಮಾಡುತ್ತಿದ್ದರು. ಅವನು ಬಂದ ತಕ್ಷಣ ಎಂದಿನಂತೆ ಅವಸರ ಮಾಡತೊಡಗಿದ. ಬಾ ಮಗನೇ, ಊಟ ಮಾಡು ಎಂದಳು ಅಶ್ವಿನಿಯ ಅಮ್ಮ. ಇಲ್ಲ ಅತ್ತೆ, ಇವತ್ತು ಬೇಡ, ಮತ್ತು ಹೇಗಾದರೂ ನನಗೆ ಈ ಲೇಡಿ ಫಿಂಗರ್ ಕರಿ ಇಷ್ಟವಿಲ್ಲ ಎಂದು ಅರವಿಂದ್ ಮುಖ ತಿರುಚಿ ಹೇಳಿದ. ಹೇ, ಇದು ನಮ್ಮ ಮಗಳ ಮೆಚ್ಚಿನ ತರಕಾರಿ ಎಂದು ನಗುತ್ತಾ ಹೇಳಿದರು ಅಶ್ವಿನಿಯ ಅಪ್ಪ. ಹಾಗಾದರೆ ಏನು, ಅವಳಿಗೆ ಇಷ್ಟವಾದರೆ ಈಗ ತಿನ್ನಲಿ, ನಂತರ ನನಗೆ ತಕ್ಕಂತೆ ಹೊಂದಿಕೊಳ್ಳಬೇಕು ಅಂತ ಸ್ಪಷ್ಟವಾಗಿ ಹೇಳಿದ ಅರವಿಂದ್. ಏನಪ್ಪ ನಿನ್ನ ಮಾತಿನ ಅರ್ಥ ಎಂದು ಗಾಬರಿಯಿಂದ ಕೇಳಿದರು ಅಶ್ವಿನಿಯ ಅಪ್ಪ. ಮಾವ, ನನ್ನ ಹೆಂಡತಿಯಾದವಳು ನನ್ನ ಪ್ರಕಾರ ಅವಳ ಆಯ್ಕೆಯನ್ನ ನಿರ್ಧರಿಸುತ್ತಾಳೆ ಅಲ್ಲವೇ? ಅಷ್ಟಕ್ಕೂ ನಾನೇ ಅವಳ ಗಂಡ, ಅವಳು ನನ್ನ ಮಾತಿಗೆ ಮಣಿಯಲೇಬೇಕು ಎಂದು ಬಲವಂತವಾಗಿ ಹೇಳಿದ ಅರವಿಂದ್. ಇಲ್ಲ ಅರವಿಂದ್, ನಾನೇಕೆ ನಿನ್ನ ಇಚ್ಛೆಯಂತೆ ಎಲ್ಲ ಮಾಡ್ತೀನಿ ಎಂದ ಅಶ್ವಿನಿ ವಿಷಯವನ್ನು ನಗುವಿನಲ್ಲಿ ಬದಲಾಯಿಸಲು ನೋಡುತ್ತಾ, ಆದರೆ ನನ್ನ ಜೀವನ ನನ್ನ ಇಷ್ಟದಂತೆ ನಡೆಯುತ್ತೆ ಹೊರತು ನಿನ್ನ ಇಚ್ಛೆಯಂತೆ ಅಲ್ಲ ಅಂತ ಹೇಳಿದಾಗ ಅಶ್ವಿನಿ, ಒಂದು ವಿಷಯ ಗಮನದಲ್ಲಿಟ್ಟುಕೋ, ನಮ್ಮ ಸಮಾಜವು ಪುರುಷರಿಗೆ ಎಲ್ಲಾ ಹಕ್ಕುಗಳನ್ನ ನೀಡಿದೆ ಮತ್ತು ಹೆಣ್ಣಿಗೆ ಅಲ್ಲ.
ಆದ್ದರಿಂದ ಪತಿ ಮಾತ್ರ ಮನೆಯನ್ನ ಆಳುತ್ತಾನೆ ಮತ್ತು ನಾನು ಅಂತ ಅರವಿಂದನು ಅನ್ನುವಷ್ಟರಲ್ಲಿ, ಹೇ ಹೇ ಮಗನೇ ಕೋಪಗೊಳ್ಳಬೇಡ ಅಂತ ಅಶ್ವಿನಿಯ ತಾಯಿ ಅಡ್ಡಪಡಿಸುತ್ತಾ, ನೀವು ಹೊರಗೆ ಕುಳಿತುಕೊಳ್ಳಿ, ನಾನು ಅವಳನ್ನ ರೆಡಿ ಮಾಡಿ ಕಳುಹಿಸುತ್ತೇನೆ ಎಂದು ಹೇಳಿ ಅಶ್ವಿನಿಯನ್ನ ಒಳಗೆ ಕರೆದೊಯ್ದರು. ರೂಮಿನಲ್ಲಿ ಅಶ್ವಿನಿಯ ತಾಯಿಯು ಅವಳಿಗೆ, ನೋಡು ಮಗಳೇ, ಅರವಿಂದ್ ಸ್ವಲ್ಪ ಹಠಮಾರಿ ಸ್ವಭಾವದವನಂತೆ ಕಾಣ್ತಾನೆ. ಹೊಸದಾಗಿ ಮದುವೆ ಫಿಕ್ಸ್ ಆಗಿದೆ, ಅದಕ್ಕೆ ನಮ್ಮ ಮೇಲೆ, ಅದರಲ್ಲೂ ನಿನ್ನ ಮೇಲೆ ಅಧಿಕಾರ ತೋರಿಸುತ್ತಿದ್ದಾನೆ. ಆಮೇಲೆ ಎಲ್ಲವೂ ಸರಿ ಹೋಗುತ್ತದೆ. ಅಂತಹ ಸಂಬಂಧದ ಹೆಸರೇ ಮದುವೆ. ಇದರಲ್ಲಿ ರಾಜಿಯಿಂದ ಮಾತ್ರ ಸಂಬಂಧಗಳು ಅರಳುತ್ತವೆ. ಚಿಂತಿಸಬೇಡ, ಎಲ್ಲವೂ ಸರಿ ಹೋಗುತ್ತದೆ. ಈಗ ಅವನೊಂದಿಗೆ ಹೋಗಿ ನೆಮ್ಮದಿಯಿಂದ ಸುತ್ತಾಡಿ ಬಾ ಎಂದು ತಿಳಿಸಿ ಹೇಳಿ ಅಶ್ವಿನಿಯನ್ನ ತಯಾರಾಗಲು ಕಳುಹಿಸಿದಳು. ಆದರೆ ಅವಳ ಕಣ್ಣುಗಳು ಚಿಂತೆಯಿಂದ ತುಂಬಿದ್ದವು. ದಿನಗಳೂ ಕಳೆದವು. ದೀಪಾವಳಿಯ ನಂತರ ಮದುವೆಯ ದಿನಾಂಕವಾಗಿತ್ತು. ಅಷ್ಟರಲ್ಲಿ ಇಬ್ಬರು ಪದೇ ಪದೇ ಭೇಟಿಯಾಗುತ್ತಲೇ ಇದ್ದರು. ಹಾಗೆ ಭೇಟಿಯಾದಾಗ ಅರವಿಂದನ ಮಾತುಗಳು ಕಡಿಮೆಯಾಗಿರುತ್ತಿದ್ದವು ಮತ್ತು ಹೆಚ್ಚು ಸಲಹೆ ಸೂಚನೆಗಳು ಹೆಚ್ಚಾಗಿರುತ್ತಿದ್ದವು. ಅಶ್ವಿನಿ ಸ್ನಾತಕೋತ್ತರ ಪದವಿ ಮಾಡಿದ್ದ ಹುಡುಗಿಯಾಗಿದ್ದಳು. ಅವಳಿಗೆ ಜೀವನದ ಬಗ್ಗೆ ತನ್ನದೇ ಆದ ಆಲೋಚನೆಗಳು ಮತ್ತು ಕೆಲವು ಕನಸುಗಳಿದ್ದವು. ಆದರೆ ಅವಳ ಸಂಗಾತಿ ಆಗುವವನು ಏನನ್ನು ಅರ್ಥ ಮಾಡಿಕೊಳ್ಳಲು ಸಿದ್ಧನಿರಲಿಲ್ಲ. ಅವನ ಆಲೋಚನೆ ತುಂಬಾ ಸಂಪ್ರದಾಯವಾಗಿತ್ತು. ಆ ದಿನ ಅರವಿಂದನು ಅಶ್ವಿನಿಯನ್ನು ತನ್ನ ಸ್ನೇಹಿತರಿಗೆ ಭೇಟಿಯಾಗಿಸಲು ಕರೆದನು. ಆದರೆ ಆ ದಿನ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಜೊತೆ ಅಶ್ವಿನಿಯ ಮೀಟಿಂಗ್ ಇದ್ದಿತ್ತು. ಎಂದಿನಂತೆ ಅರವಿಂದ್ ಅವಳನ್ನ ಬರುವಂತೆ ಒತ್ತಾಯಿಸಲು ಶುರು ಮಾಡಿದ. ಆದರೆ ಅಶ್ವಿನಿಗೆ ಅಸಾಧ್ಯವಾಗಿತ್ತು. ಅವಳು ಮೀಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಳು. ಇದರಿಂದಾಗಿ ಅವಳ ಫೋನ್ ಸೈಲೆಂಟ್ ಮೂಡ್ನಲ್ಲಿ ಇತ್ತು. ಅರವಿಂದ್ ತನ್ನ ಸ್ನೇಹಿತರೊಂದಿಗೆ ಅವಳಿಗಾಗಿ ಕಾಯುತ್ತಿದ್ದನು. ಅವನು ಮತ್ತೆ ಮತ್ತೆ ಅಶ್ವಿನಿಗೆ ಕರೆ ಮಾಡುತ್ತಿದ್ದನು. ಆದರೆ ಅಶ್ವಿನಿಗೆ ಫೋನ್ ತೆಗೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಆಗ ಅರವಿಂದನ ಮನಸ್ಸು ಗಿರಿಕಿ ಹೊಡೆಯುತ್ತಿತ್ತು. ಅವನು ಕೋಪದಿಂದ ಮತ್ತೆ ಮತ್ತೆ ಫೋನ್ ನಂಬರ್ ಡಯಲ್ ಮಾಡುತ್ತಲೇ ಇದ್ದ. ಅಶ್ವಿನಿ ತನ್ನ ಕೆಲಸದಿಂದ ಮುಕ್ತವಾದಾಗ ಅವಳು ಫೋನ್ ನೋಡಿದಳು. ಅರವಿಂದನಿಂದ ಇಪ್ಪತ್ತು ಮಿಸ್ ಕಾಲ್ ಅನ್ನು ನೋಡಿ ಅವಳು ಭಯಗೊಂಡಳು. ತಕ್ಷಣ ಅವನಿಗೆ ಕರೆ ಮಾಡಿದಳು. ಅವಳ ನಂಬರ್ ನೋಡಿದ ತಕ್ಷಣ ಅರವಿಂದ್ ಸಿಟ್ಟಿಗೆದ್ದು ಫೋನಿನಲ್ಲಿ, ಅಶ್ವಿನಿ, ನಿನ್ನನ್ನು ನೀನು ಏನೆಂದುಕೊಂಡಿದ್ದೀಯಾ? ನನ್ನ ಸ್ನೇಹಿತರನ್ನು ಭೇಟಿಯಾಗಲು ನಾನು ನಿನ್ನನ್ನ ಕರೆಯುತ್ತಿದ್ದೆ, ನೀನು ಏಕೆ ಬರಲಿಲ್ಲ? ನನ್ನ ಸ್ನೇಹಿತರ ಮುಂದೆ ನನ್ನನ್ನು ಅವಮಾನಿಸಲು ಬಯಸಿದ್ದೀಯಾ? ಆಮೇಲೆ ಎಷ್ಟೋ ಸಲ ಫೋನ್ ಡಯಲ್ ಮಾಡಿದರೂ ನಿನಗೆ ಎತ್ತಲಾಗಲಿಲ್ಲವೇ? ಉತ್ತರ ಕೊಡು ಅಂತ ಅರಚಾಡಿದಾಗ ಅಶ್ವಿನಿಯು, ಏ ಏನ್ರಿ ಅರವಿಂದ್, ಇವತ್ತು ನನಗೆ ಬಿಡುವೇ ಇಲ್ಲ ಅಂತ ಬೆಳಗ್ಗೆ ಹೇಳಿದ್ದೆ. ಇವತ್ತು ನಾನು ನನ್ನ ಬಾಸ್ ಜೊತೆ ಮೀಟಿಂಗ್ನಲ್ಲಿದ್ದೆ. ಮೀಟಿಂಗ್ ವೇಳೆ ಫೋನ್ ಸೈಲೆಂಟ್ ಆಗಿರುತ್ತದೆ ಅಂತ ಗೊತ್ತಾ ಅಂತ ಕೇಳಿದಳು. ಹೌದು ಹೌದು, ನನಗೆ ಎಲ್ಲವೂ ಗೊತ್ತು. ನನಗೆ ತುಂಬಾ ಕಲಿಸಲು ಬರಬೇಡ. ಮತ್ತೆ ಕೇಳು, ನಿನ್ನ ಕೆಲಸದ ನೆಪ ಹೇಳಬೇಡ. ನಾನು ಕರೆದಿದ್ದಲ್ಲಿ ನೀನು ಬರಲೇಬೇಕು. ನಿನ್ನ ಕೆಲಸ ನರಕಕ್ಕೆ ಹೋಯಿತು ಅಂತ ಅರವಿಂದ ಸಿಟ್ಟಿನಿಂದ ಇನ್ನೂ ಅನೇಕ ಮಾತುಗಳನ್ನಾಡಿದ.
ಅವನ ಪ್ರತಿಯೊಂದು ಮಾತು ಅಶ್ವಿನಿಯ ಮನದಾಳದಲ್ಲಿ ಈಟೆಯಂತೆ ನಾಟಿತು. ತನ್ನ ಹೆಂಡತಿಯಾಗುವವಳ ಬಗ್ಗೆ ಗೌರವ ಇಲ್ಲದ ಅರವಿಂದನನ್ನು ಹೇಗೆ ಎದುರಿಸುವುದು ಎಂದು ಅವಳು ಯೋಚಿಸತೊಡಗಿದಳು. ಹೊಸ ಸಂಬಂಧ ಮುಗಿಯುವ ಹಂತದಲ್ಲಿತ್ತು. ಅಶ್ವಿನಿಗೆ ಅದಾಗಲೇ ಈ ಸಂಬಂಧ ಹೊರೆಯಾಗುತ್ತಿತ್ತು. ಇವತ್ತೇ ಅವಳ ಪ್ರಮೋಷನ್ ಸುದ್ದಿ ಬಂದಿತ್ತು. ಈ ಸುದ್ದಿಯನ್ನು ಅರವಿಂದನಿಗೆ ಹೇಳಲು ತುಂಬಾ ಉತ್ಸುಕಳಾಗಿದ್ದಳು. ಆದರೆ ಅರವಿಂದ್ ಅವಳ ಯಾವ ಮಾತನ್ನು ಕೇಳಲು ಸಿದ್ಧನಿರಲಿಲ್ಲ. ಅಶ್ವಿನಿ ತುಂಬಾ ನಿರಾಸೆಯಿಂದ ಮನೆಗೆ ಹೋದಳು. ಅವಳು ಮನೆ ತಲುಪಿದಾಗ ಅವಳಮ್ಮ ಎಲ್ಲೋ ಹೊರಗೆ ಹೋಗಿದ್ದಳು. ಮನೆಯಲ್ಲಿ ತಂದೆ ಒಬ್ಬರೇ ಇದ್ದರು. ಅಶ್ವಿನಿ ಬಂದಿದ್ದನ್ನ ನೋಡಿ ಅವರು ಟೀ ಮಾಡಲು ಅಡಿಗೆ ಮನೆ ಕಡೆ ಹೋದರು. ಅಶ್ವಿನಿ ಫ್ರೆಶ್ ಆಗಿ ಬರುವಷ್ಟರಲ್ಲಿ ಅಪ್ಪ ಆಗಲೇ ಟೇಬಲ್ ಮೇಲೆ ಟೀ ತಂದು ಇಟ್ಟಿದ್ದರು. ಏ ಅಪ್ಪ, ನೀವೇಕೆ ಟೀ ಮಾಡಿದಿರಿ? ನಾನೇ ಬಂದು ಮಾಡ್ತಿದ್ದೆ ಅಂತ ಅಶ್ವಿನಿ ಅಪ್ಪನಿಗೆ ಹೇಳಿದಳು. ತೊಂದರೆ ಇಲ್ಲ ಮಗಳೇ, ನೀನು ಸುಸ್ತಾಗಿ ಬಂದಿದ್ದೀಯಾ ಮತ್ತು ಈ ನಿನ್ನ ಮುಖ ಏಕೆ ಸಪ್ಪಾಗಿದೆ? ನೀನು ಕ್ಷೇಮವಾಗಿದ್ದೀಯಾ ತಾನೆ? ಅಥವಾ ಅರವಿಂದನೊಂದಿಗೆ ಜಗಳವಾಡಿ ವಾಪಸ್ ಬಂದಿದ್ದೀಯಾ ಎಂದು ಅಶ್ವಿನಿಯ ತಂದೆ ಮಾಮೂಲಿಯಾಗಿ ಕೇಳಿದರು. ಅಪ್ಪ, ಇಂದು ಅರವಿಂದ್ ತುಂಬಾ ಮಿತಿ ಮೀರಿದ. ಇಂದು ನಾನು ನನ್ನ ಬಾಸ್ ಜೊತೆ ಮೀಟಿಂಗ್ನಲ್ಲಿದ್ದೆ. ಆದ್ದರಿಂದ ನಾನು ಅವನ ಸ್ನೇಹಿತರನ್ನು ಭೇಟಿಯಾಗಲು ಸಾಧ್ಯವಾಗಲಿಲ್ಲ. ಆದರೂ ಅಪ್ಪ, ಅವನು ಫೋನ್ ಮಾಡ್ತಾನೇ ಇದ್ದ. ನಂತರ ನಾನು ಕರೆ ಮಾಡಿದಾಗ ಸರಿಯಾಗಿ ಮಾತನಾಡದೆ ಇಡೀ ಸಂಭಾಷಣೆ ಉದ್ದಕ್ಕೂ ಕೂಗಾಡುತ್ತಾ ಕಿರುಚುತ್ತಲೇ ಇದ್ದ. ನನ್ನ ಮಾತು ಕೇಳಲಿಲ್ಲ. ಅಪ್ಪ, ಅವನು ಒಂದು ಆಫೀಸ್ನಲ್ಲಿ ದುಡಿಯುವವನು. ಹಾಗಾದರೆ ಅವನಿಗೆ ಈ ವಿಷಯಗಳು ಏಕೆ ಅರ್ಥವಾಗುವುದಿಲ್ಲ? ಅವನು ಇನ್ನೂ ನನ್ನ ಕಾನೂನುಬದ್ಧ ಗಂಡನಾಗಿಲ್ಲ. ಅಷ್ಟಕ್ಕೂ ಅವನು ಯಾವ ಹಕ್ಕಿನಿಂದ ನನ್ನನ್ನು ಆಳುತ್ತಿದ್ದಾನೆ? ಅವನು ಗಂಡನಾಗಿದ್ದರಿಂದ ಅವನು ನನ್ನನ್ನು ನಿಂದಿಸುತ್ತಲೇ ಇರುತ್ತಾನೆ ಮತ್ತು ನನ್ನ ತಪ್ಪಿಲ್ಲದಿದ್ದರೂ ನಾನು ಅವನ ಮಾತುಗಳನ್ನು ಕೇಳುತ್ತಲೇ ಇರಬೇಕಾ ಅಂತ ದುಃಖಿಸುತ್ತಾ ಕೇಳಿದಳು. ಅವಳ ಭಾವನೆಗಳು ಒಡೆದು ಹೋದವು. ಅವಳ ಸ್ಥಿತಿಯನ್ನ ನೋಡಿ ಅಪ್ಪ ಚಿಂತಿತರಾದರು. ಅಂದ ಹಾಗೆ ಅರವಿಂದನ ವರ್ತನೆಯಿಂದ ಅವರಿಗೆ ಅಸಮಾಧಾನವಾಗಿತ್ತು. ಅವರು ತುಂಬಾ ಕಾಳಜಿ ವಹಿಸಿ ಮುದ್ದಿನಿಂದ ಬೆಳೆಸಿದ ಅವರ ಸುಂದರವಾದ ಮಗಳು ಅವಳ ಕಣ್ಣಲ್ಲಿ ಒಂದು ಹನಿಯೂ ಕಣ್ಣೀರು ಬೀಳಲು ಬಿಡದ ತಂದೆಗೆ ಇಂದು ಹೀಗೆ ಅಸಹಾಯಕಳಾಗಿ ಮಾತನಾಡುತ್ತಿದ್ದಾಳೆ ಅನ್ನುವ ಚಿಂತೆ ಕಾಡತೊಡಗಿತು. ಅಶ್ವಿನಿಯ ಅಮ್ಮ ಬಂದಾಗ ಇಬ್ಬರು ಮೌನವಾಗಿ ಕುಳಿತಿದ್ದರು. ಇಬ್ಬರು ಒಟ್ಟಿಗೆ ಕುಳಿತಿದ್ದನ್ನ ನೋಡಿ ಅವಳು ಅವರ ಜೊತೆ ಕೂತಳು. ಅವರಲ್ಲಿ ಇನ್ನೊಂದು ರೌಂಡ್ ಟೀ ಪಾಸಾಯಿತು. ಅಷ್ಟರಲ್ಲಿ ಅಮ್ಮನಿಗೆ ಇವತ್ತು ಬೆಳಿಗ್ಗೆ ಅಶ್ವಿನಿ ಪ್ರಮೋಷನ್ ಬಗ್ಗೆ ಹೇಳ್ತಾ ಇದ್ದಿದ್ದು ನೆನಪಿಗೆ ಬಂದಿತ್ತು. ಅಶ್ವಿನಿ, ಬೆಳಿಗ್ಗೆ ಏನೋ ಪ್ರಮೋಷನ್ ಬಗ್ಗೆ ಹೇಳ್ತಿದ್ದೀಯಲ್ಲ, ಏನಾಯಿತು? ಅದರ ಬಗ್ಗೆ ನಿನಗೇನಾದರೂ ತಿಳಿಯಿತಾ ಅಂತ ಅಶ್ವಿನಿಯ ತಾಯಿ ಕೇಳಿದಾಗ ಅವಳು, ಹೌದು ಅಮ್ಮ, ನನಗೆ ಬಡ್ತಿ ಸಿಕ್ಕಿದೆ. ಸರ್ ಇವತ್ತು ತಾವೇ ಹೇಳಿದರು, ಇನ್ನೆರಡು ದಿನದಲ್ಲಿ ಆರ್ಡರ್ ಬರುತ್ತೆ ಎಂದು ಇಬ್ಬರಿಗೂ ಹೇಳಿದಳು. ಅರೆ, ಇದು ತುಂಬಾ ಒಳ್ಳೆಯ ಸುದ್ದಿ. ಆದರೆ ನೀನೇಕೆ ಇಷ್ಟೊಂದು ಬೇಜಾರಿನಲ್ಲಿ ಇದ್ದೀಯಾ? ನಾವು ಇಂದು ಸಂಭ್ರಮ ಆಚರಿಸೋಣ, ನಮ್ಮ ಇಷ್ಟದ ಆಹಾರವನ್ನ ನಾವು ತಯಾರಿಸೋಣ ಮತ್ತು ಹಾ, ಅರವಿಂದನಿಗೂ ಕರೆ ಮಾಡೋಣ. ಅವನೀಗ ಈ ಮನೆಯ ಅಳಿಯ. ನಮ್ಮ ಸಂತೋಷಕ್ಕೆ ಅವನು ಸೇರಿಕೊಂಡರೆ ನಮ್ಮ ಸಂತೋಷ ಮತ್ತಷ್ಟು ಜಾಸ್ತಿ ಆಗುತ್ತೆ ಅಂತ ಅಮ್ಮ ಎದ್ದೇಳುತ್ತಾ ಹೇಳಿದಳು. ಅದಕ್ಕೆ ಅಶ್ವಿನಿಯು ನಿರಾಕರಿಸಿದಳು. ಆದರೆ ತಾಯಿ ಅವಳ ಮಾತಿಗೆ ಗಮನ ಕೊಡಲಿಲ್ಲ. ಅಶ್ವಿನಿ ತನ್ನ ತಂದೆಗೆ ಅರವಿಂದನಿಗೆ ಕರೆ ಮಾಡಲು ಹೇಳಿದಳು ಮತ್ತು ತಾಯಿಗೆ ಸಹಾಯ ಮಾಡಲು ಅಡುಗೆ ಕೋಣೆಗೆ ಹೋದಳು. ಸುಮಾರು ಒಂದು ಗಂಟೆಯ ನಂತರ ಅರವಿಂದ್ ಮನೆ ತಲುಪಿದ.
ಅವನು ಅಲ್ಲಿಗೆ ತಲುಪಿದ ನಂತರ ಅವನಿಗೆ ಪಾರ್ಟಿಯ ಕಾರಣ ತಿಳಿಯಿತು. ಅಶ್ವಿನಿಯ ಪ್ರಮೋಷನ್ ಸುದ್ದಿ ಕೇಳಿ ಅವನಿಗೆ ಖುಷಿ ಆಗಲಿಲ್ಲ. ಅವನ ಮುಖಭಾವವೇ ಬದಲಾಯಿತು. ಮುಖದಲ್ಲಿ ತುಂಬಾ ಕೋಪವಿತ್ತು. ಏನಾಯಿತು ಅಳಿಯಂದ್ರೆ, ನಿಮಗೆ ಖುಷಿ ಆಗಲಿಲ್ಲವಾ ಅಂತ ಅಶ್ವಿನಿಯ ತಾಯಿ ಕೇಳಿದಳು. ಅವಳಿಗೆ ಬಡ್ತಿ ಸಿಕ್ಕಿದರೆ ಅದರಲ್ಲಿ ಇಷ್ಟು ಖುಷಿ ಪಡುವ ಅವಶ್ಯಕತೆ ಏನಿದೆ? ಮನೆಯಲ್ಲಿ ಇವಳಿಗೆ ಏನು ಕೆಲಸವಿಲ್ಲ, ಎಲ್ಲ ಕೆಲಸ ನೀವೇ ಮಾಡುತ್ತೀರಿ. ಆದ್ದರಿಂದ ಅವಳು ಕಂಪನಿಯ ಕೆಲಸದ ಮೇಲೆ ಸಂಪೂರ್ಣವಾಗಿ ಗಮನಹರಿಸಬಲ್ಲಳು. ಅವಳು ಸಂಪೂರ್ಣವಾಗಿ ಗಮನಹರಿಸದಿದ್ದರೂ ಅವಳು ಖಂಡಿತವಾಗಿಯೂ ಯಶಸ್ಸನ್ನ ಪಡೆಯುತ್ತಾಳೆ. ಕೇಳು ಅಶ್ವಿನಿ, ನನ್ನ ಮನೆಯಲ್ಲಿ ಇದೆಲ್ಲ ನಡೆಯುವುದಿಲ್ಲ. ಮನೆಯ ಕೆಲಸವನ್ನೆಲ್ಲ ನೀನೇ ಮಾಡಬೇಕು. ಸೊಸೆ ಬಂದ ಮೇಲೆ ಅಮ್ಮ ಕೆಲಸ ಮಾಡುವುದಿಲ್ಲ. ನಿನ್ನ ಆಸೆಗೆ ಅಲ್ಲಿ ಅವಕಾಶವೇ ಇಲ್ಲ. ಸೊಸೆಯಾಗುತ್ತಿದ್ದೀಯಾ, ಸೊಸೆಯಾಗಿಯೇ ಇರು, ಮಗಳಾಗುವ ಪ್ರಯತ್ನ ಮಾಡಬೇಡ ಎಂದು ಅರವಿಂದ್ ಗೊಣಗುತ್ತಿದ್ದ. ಮೂವರು ಮೂಕವಿಸ್ಮಿತರಾಗಿ ಅವನನ್ನೇ ದಿಟ್ಟಿಸಿ ನೋಡುತ್ತಿದ್ದರು. ಆಗ ತಂದೆ ಮಾತನಾಡಿ, ಅರವಿಂದ್, ಏನು ಹೇಳುತ್ತಿದ್ದೀಯಾ? ಈಗಿನ ಕಾಲದಲ್ಲಿ ಹುಡುಗನಾದ ನಿನಗೆ ಇಂತಹ ಸಂಪ್ರದಾಯವಾದಿ ಚಿಂತನೆ ಇದೆಯಾ? ನನಗೆ ಆಶ್ಚರ್ಯವಾಗುತ್ತಿದೆ. ಅವಳು ನಿನ್ನ ಹೆಂಡತಿಯಾಗಲಿದ್ದಾಳೆ, ಅವಳನ್ನು ಅವಮಾನಿಸಬೇಡ ಅಂತ ಹೇಳಿದರು. ಮಾವ, ನೀವು ನಮ್ಮಿಬ್ಬರ ನಡುವೆ ಬಾರದಿದ್ದರೆ ಒಳ್ಳೆಯದು. ನಾನು ಅಶ್ವಿನಿಗೆ ಮೊದಲೇ ಎಲ್ಲವನ್ನ ಹೇಳಿಬಿಡುತ್ತೇನೆ, ಆಮೇಲೆ ಅವಳಿಂದ ಯಾವ ದೂರು ಬರಬಾರದು ಅಂತ ನೇರವಾಗಿ ಹೇಳಿದ. ಮಾತುಗಳು ಎಲ್ಲಿಂದ ಎಲ್ಲಿಗೋ ಬೆಳೆಯುತ್ತಿದ್ದವು. ಅಲ್ಲಿ ಯಾವುದೇ ಸಂಭ್ರಮದ ವಾತಾವರಣ ಇರಲಿಲ್ಲ. ಮನಸ್ಸಿಲ್ಲದ ಮನಸ್ಸಿನಿಂದ ಎಲ್ಲರೂ ಊಟ ಮಾಡಿದರು. ಊಟದ ನಂತರ ಅರವಿಂದನು ಅಲ್ಲಿಂದ ಹೊರಟು ಹೋದನು. ಆದರೆ ಅವನು ತನ್ನ ಹಿಂದೆ ಹಲವಾರು ಪ್ರಶ್ನೆಗಳನ್ನ ಬಿಟ್ಟು ಹೋಗಿದ್ದ. ಅಶ್ವಿನಿ ಮೌನಿಯಾದಳು. ಈ ವಿಷಯವನ್ನ ಹೇಗೆ ನಿಭಾಯಿಸಬೇಕೆಂದು ತಾಯಿ ತಂದೆ ಇಬ್ಬರಿಗೂ ಅರ್ಥವಾಗಲಿಲ್ಲ. ದಿನಗಳು ಕಳೆದಂತೆ ಅರವಿಂದನ ಸ್ವಭಾವ ಅವರ ಮುಂದೆ ಬಯಲಾಗುತ್ತಿತ್ತು. ಅವನು ತುಂಬಾ ವಿಲಕ್ಷಣ ಮತ್ತು ವಿಚಿತ್ರವಾದ ಹಠಮಾರಿಯಾಗಿದ್ದ. ಅವನು ಯಾರ ಮಾತನ್ನು ಕೇಳುತ್ತಿರಲಿಲ್ಲ. ಎಲ್ಲರೂ ಅವನದೇ ಮಾತನ್ನ ಕೇಳಬೇಕು ಅನ್ನುವ ಸ್ವಭಾವ ಅವನದಾಗಿತ್ತು. ಅಶ್ವಿನಿ ಅರವಿಂದನ ತಾಯಿಯೊಂದಿಗೆ ಮಾತನಾಡಿದಾಗ ಅವಳು ಕೂಡ ಅವನಿಗೆ ಯಾವುದೇ ಚಿಕಿತ್ಸೆ ಇಲ್ಲ ಎಂದು ನಂಬಿದ್ದಳು. ಅವನಿಗೆ ತನ್ನ ತಪ್ಪಿನ ಅರಿವಾಗುವವರೆಗೂ ಅವನು ವರ್ತಿಸುವಂತೆ ನಾವು ಅನುಸರಿಸಬೇಕೆನ್ನುವ ಏಕೈಕ ಕೆಲಸ ಅವನ ತಾಯಿಯದಾಗಿತ್ತು. ಆದರೆ ಇದು ಶಾಶ್ವತ ಪರಿಹಾರವಲ್ಲ ಎಂದು ಅಶ್ವಿನಿ ಭಾವಿಸಿದಳು. ಅವನಂತೆಯೇ ನಾವು ನಡೆದುಕೊಂಡು ಜೀವನದ ಎಲ್ಲಾ ಪ್ರಶ್ನೆಗಳನ್ನು ಎಲ್ಲಿಯವರೆಗೆ ಎದುರಿಸಬೇಕು ಅನ್ನುವ ಗೊಂದಲದಲ್ಲಿ ಅಶ್ವಿನಿ ಸಿಲುಕಿಕೊಂಡಿದ್ದಳು. ಕಾಲ ಕಳೆದಂತೆ ಮದುವೆಗೆ ಕೇವಲ ಒಂದು ತಿಂಗಳಷ್ಟೇ ಉಳಿಯಿತು. ಆಕೆ ಕಳೆಯುವ ಸಮಯವೆಲ್ಲ ಬೇಜಾರಿನಲ್ಲಿಯೇ ಇರುತ್ತಿತ್ತು. ಅವಳ ಉದ್ವೇಗ ಹೆಚ್ಚುತ್ತಿತ್ತು. ಅಷ್ಟರಲ್ಲಿ ಫೋನ್ ರಿಂಗ್ ಆಯಿತು. ಅಶ್ವಿನಿ ನೋಡಿದಾಗ ಅದು ಅರವಿಂದನ ನಂಬರ್ ಆಗಿತ್ತು. ಗಂಟೆ ಬಾರಿಸುತ್ತಲೇ ಇತ್ತು. ಆದರೆ ಅವಳಿಗೆ ಮಾತನಾಡುವ ಆಸೆ ಇರಲಿಲ್ಲ. ಫೋನ್ ರಿಂಗ್ ಆಗುತ್ತಲೇ ಇತ್ತು ಮತ್ತು ನಂತರ ಸಂಪರ್ಕ ಕಡಿತಗೊಂಡಿತು. ಮತ್ತೆ ಬೆಲ್ ಬಾರಿಸಿದಾಗ ಅವಳು ಆಫೀಸ್ಗೆ ತಯಾರಾಗುತ್ತಿದ್ದಳು. ಈ ಬಾರಿ ತಾಯಿ ಫೋನ್ ತೆಗೆದುಕೊಂಡು ಅಶ್ವಿನಿಗೆ ನೀಡಲು ಬಂದಳು. ಈ ಬಾರಿ ಅಶ್ವಿನಿ ಮಾತನಾಡಲೇಬೇಕಾಗಿತ್ತು. ಹಲೋ ಅಶ್ವಿನಿ, ಏನು ಮಾಡುತ್ತಿದ್ದೀಯಾ? ನನ್ನ ಫೋನ್ಗೆ ಉತ್ತರಿಸಲು ಸಾಧ್ಯವಾಗದಷ್ಟು ನೀನು ಕಾರ್ಯನಿರತಳಾಗಿದ್ದೀಯಾ?
ಸರಿ ಕೇಳು, ನಾನು ಇಂದು ನಿನ್ನನ್ನು ಭೇಟಿಯಾಗಲು ಬಯಸುತ್ತೇನೆ. ಕೆಲವು ಮಹತ್ವದ ಕೆಲಸವಿದೆ. ಒಂದು ಇಡೀ ದಿನ ರಜೆ ತೆಗೆದುಕೋ ಅಥವಾ ಅರ್ಧ ದಿನ ರಜೆ ಮಾಡು. ಈಗ ನೀನು ನಿರ್ಧರಿಸಿ ನನಗೆ ಕರೆ ಮಾಡು. ಮತ್ತೆ ಹಾ, ಮುಂದೂಡಬೇಡ, ಇಲ್ಲದಿದ್ದರೆ ನಾನು ಅಲ್ಲಿಗೆ ಬರಬೇಕಾಗುತ್ತದೆ ಅಂತ ಅರವಿಂದನ ಬೆದರಿಕೆಯ ಸ್ವರವನ್ನ ಕೇಳಿ ಅಶ್ವಿನಿ ಗಾಬರಿಯಾದಳು. ಇಷ್ಟವಿಲ್ಲದೆ ಆಫೀಸ್ಗೆ ಹೊರಟಳು. ಆಫೀಸ್ ತಲುಪಿದ ನಂತರ ಅರ್ಧ ದಿನದ ರಜೆ ಅರ್ಜಿ ಹಾಕಿ ಅರವಿಂದನಿಗೆ ಕರೆ ಮಾಡಿದಳು. ಅರವಿಂದನಿಗೆ ಎಂತಹ ಮಹತ್ವದ ಕೆಲಸ ಇದೆಯೋ ಏನೋ ಎಂದು ಯೋಚಿಸುತ್ತಾ ಸಮಯಕ್ಕೆ ಮುನ್ನವೇ ಕೆಲಸ ಮುಗಿಸಿದಳು. ಕೊನೆಗೆ ಒಂದು ಮೂವತ್ತಕ್ಕೆ ತನ್ನ ಕೆಲಸ ಮುಗಿಸಿ ಅರವಿಂದನಿಗಾಗಿ ಕಾಯತೊಡಗಿದಳು. ಸರಿಯಾಗಿ ಎರಡು ಗಂಟೆಗೆ ಅವನು ಅವಳನ್ನ ಕರೆದುಕೊಂಡು ಹೋಗಲು ಬಂದ. ನಂತರ ಇಬ್ಬರು ಅವನ ಬೈಕ್ನಲ್ಲಿ ರೆಸ್ಟೋರೆಂಟ್ಗೆ ಬಂದರು. ಅಶ್ವಿನಿ, ಕುಳಿತುಕೋ, ನಾನು ನಿನ್ನೊಂದಿಗೆ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕು ಅನ್ನುತ್ತಾ ಅರವಿಂದ್ ಕುಳಿತು, ಮತ್ತೆ ಅಶ್ವಿನಿ, ನಮ್ಮ ಮದುವೆಯ ದಿನ ಹತ್ತಿರ ಬರುತ್ತಿದೆ. ಮದುವೆಯ ನಂತರ ನೀನು ನಮ್ಮ ಮನೆಗೆ ಬರುತ್ತಿ. ನೀನು ಈಗಾಗಲೇ ಅಲ್ಲಿಗೆ ಬಂದು ಹೋಗಿದ್ದರೂ ಇನ್ನೂ ಕೆಲವು ವಿಷಯಗಳನ್ನು ವಿವರಿಸಲು ಬಯಸುತ್ತೇನೆ. ಅಶ್ವಿನಿ, ಅದು ನಿನ್ನ ಅತ್ತೆಯ ಮನೆ, ನಿನ್ನ ತಾಯಿಯ ಮನೆ ಅಲ್ಲ. ತಾಯಿಯ ಮನೆಯಲ್ಲಿ ಸ್ವತಂತ್ರ ಹಕ್ಕಿಯಂತೆ ಕುಣಿದು ಕುಪ್ಪಳಿಸುವ ರೀತಿ ಅಲ್ಲಿ ನಡೆಯುವುದಿಲ್ಲ. ಅಲ್ಲಿ ಸೊಸೆಯ ರೀತಿಯಂತೆ ಬಾಳಬೇಕು. ಮನೆಯ ಕೆಲಸವನ್ನೆಲ್ಲ ನೀನೇ ಮಾಡಬೇಕು. ನೌಕರಿ ಮತ್ತು ಮನೆ ಎರಡನ್ನೂ ನಿಭಾಯಿಸೋಕೆ ನಿನಗೆ ಆಗಲ್ಲ ಅನ್ನೋ ಭಾವನೆಯಿಂದ ಇದನ್ನೆಲ್ಲ ಹೇಳುತ್ತಿದ್ದೇನೆ ಅಂತ ಹೇಳಿದ. ಅರವಿಂದ್, ಏನ್ ಹೇಳ್ತಿದ್ದೀಯಾ? ನಾನೇಕೆ ಕೆಲಸ ಬಿಡಲಿ? ನಾನು ಎರಡರ ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸುತ್ತೇನೆ. ನನಗೆ ನನ್ನ ಮೇಲೆ ಇಷ್ಟು ವಿಶ್ವಾಸವಿದೆ. ಮನೆ ನಿರ್ವಹಣೆ ಮಾಡುವ ಜವಾಬ್ದಾರಿ ಹೆಣ್ಣಾದ ನಮ್ಮ ಮೇಲೆ ಇರುತ್ತದೆ. ಅದರಲ್ಲಿ ನೀವೆಲ್ಲ ಕೈಯಾಡಿಸದಿದ್ದರೆ ಒಳಿತು. ನನ್ನನ್ನು ನಂಬಿ ಅಂತ ಅಶ್ವಿನಿ ಶಾಂತವಾಗಿ ಹೇಳಿದಳು. ಆದರೂ ಅರವಿಂದನು ತನ್ನ ಸ್ವಭಾವದ ಪ್ರಕಾರ ಅವನು ಯಾವುದಕ್ಕೂ ಒಪ್ಪುವುದಿಲ್ಲ ಎಂದು ಅಶ್ವಿನಿಗೆ ಅರ್ಥವಾಗಿತ್ತು. ಆದರೂ ಪ್ರಯತ್ನಿಸಬೇಕೆಂದುಕೊಂಡಳು. ಅಶ್ವಿನಿ, ಇಲ್ಲಿ ಯಾರೂ ನಿನ್ನೊಂದಿಗೆ ಸಮಾಲೋಚಿಸಲು ಕುಳಿತಿಲ್ಲ. ನಾನು ನಿನಗೆ ಹೇಳುತ್ತಿದ್ದೇನೆ, ನೀನು ನಿನ್ನ ಕೆಲಸವನ್ನ ಬಿಟ್ಟು ಬರಬೇಕು. ಮತ್ತೆ ಹಾ, ನಮ್ಮ ಮನೆಯಲ್ಲಿ ನಿರ್ಧಾರಗಳನ್ನು ಮನೆಯ ಪುರುಷರೇ ತೆಗೆದುಕೊಳ್ಳುತ್ತಾರೆ. ನೀನು ಏನೇ ಬುದ್ಧಿ ತೋರಿಸಬೇಕೋ ಅದನ್ನು ಮನೆಯಲ್ಲಿಯೇ ಇದ್ದು ತೋರಿಸು. ಮಾತನಾಡುವಾಗ ನನ್ನ ಮೇಲೆ ಪ್ರಾಬಲ್ಯ ಸಾಧಿಸಲು ಹೋಗಬೇಡ. ನಿನ್ನ ಮನೆಯಲ್ಲಿ ನೀನು ಬುದ್ಧಿವಂತಳಾಗಿರಬಹುದು, ನನ್ನ ಮನೆಯಲ್ಲಿ ನನ್ನದೇ ನಡೆಯುತ್ತದೆ. ಇದನ್ನ ನೀನು ಸರಿಯಾಗಿ ಅರ್ಥ ಮಾಡಿಕೊಂಡರೆ ಒಳ್ಳೆಯದು ಎಂದು ಸಿಟ್ಟಿನಿಂದ ಗೊಣಗುತ್ತಾ ಅರವಿಂದನು ಅಲ್ಲಿಂದ ಹೊರಟು ಹೋದ. ಅಶ್ವಿನಿ ಅವನಿಗೆ ಫೋನ್ ಮಾಡುತ್ತಲೇ ಇದ್ದಳು. ಆದರೆ ಅವನು ಫೋನ್ ತೆಗೆಯಲಿಲ್ಲ. ಅಶ್ವಿನಿ ಹೋಟೆಲ್ ಬಿಲ್ ಪಾವತಿಸಿ ಮನೆಗೆ ಹೋದಳು. ಅವಳು ಮನೆಗೆ ತಲುಪಿದಾಗ ತಂದೆ ಬಾಗಿಲ ತೆರೆದರು. ಅವಳ ನೋಟದಿಂದಲೇ ವಿಷಯವು ತುಂಬಾ ಜಟಿಲವಾಗಿದೆ ಎಂದು ಅವರಿಗೆ ಅರ್ಥವಾಯಿತು. ತಾಯಿ ಯಾವುದೋ ಕೆಲಸದ ನಿಮಿತ್ತ ಹೊರಗೆ ಹೋಗಿದ್ದರು. ಅಶ್ವಿನಿ ತನ್ನ ತಂದೆಯನ್ನ ನೋಡಿದಾಗ ಅವಳ ಹೃದಯವು ಸಂತೋಷದಿಂದ ತುಂಬಿತ್ತು. ಅವಳು ಅಪ್ಪನ ಎದೆಗೆ ಅಪ್ಪಿಕೊಂಡು ಅಳತೊಡಗಿದಳು. ಏ, ಏನಾಯ್ತು ಮಗಳೇ, ಯಾಕೆ ಹೀಗೆ ಅಳುತ್ತಿದ್ದೀಯಾ ಅಂತ ಅವಳಪ್ಪ ಕೇಳಿದಾಗ ಅವಳು, ಅಪ್ಪ, ಇವತ್ತು ಅರವಿಂದನನ್ನ ಭೇಟಿಯಾಗಲು ಹೋಗಿದ್ದೆ. ನಂತರ ಅವಳು ಅರವಿಂದನೊಂದಿಗೆ ನಡೆದ ಮಾತುಗಳನ್ನು ಅವರಿಗೆ ಸಂಪೂರ್ಣವಾಗಿ ಹೇಳಿದಳು. ಅವಳ ಮಾತನ್ನ ಪೂರ್ತಿ ಕೇಳಿದ ಅಪ್ಪ ಯೋಚಿಸತೊಡಗಿದರು. ಮದುವೆ ಇನ್ನೂ ಆಗಿಲ್ಲ ಮತ್ತು ಆಗಲೇ ಅರವಿಂದನಿಗೆ ಈ ವರ್ತನೆ ಇದೆ, ಮುಂದೆ ಏನಾಗುತ್ತೋ ಯಾರಿಗ್ ಗೊತ್ತು ಅಂತ.
ಅಪ್ಪ, ನಾನು ಅವನ ಜೊತೆ ಆರಾಮವಾಗಿ ಇರಲ್ಲ, ನಾನು ಈ ಮದುವೆ ಆಗಲ್ಲ, ಏನು ಮಾಡಲಿ, ಏನು ಅರ್ಥ ಆಗ್ತಿಲ್ಲ ಅಂತ ದುಃಖಿಸುತ್ತಾ ಅಶ್ವಿನಿ ಹೇಳಿದಾಗ ಅವರು, ಸರಿ ಮಗಳೇ, ನಿನ್ನ ಅಮ್ಮ ಬಂದ ಮೇಲೆ ಮಾತನಾಡೋಣ, ಈಗ ನೀನು ಫ್ರೆಶ್ ಆಗಿ ಬಾ ಅಂತ ಹೇಳಿದರು. ಅಮ್ಮ ಬರುವಷ್ಟರಲ್ಲಿ ಇಬ್ಬರು ಎದ್ದೇಳಲು ಹೊರಟಿದ್ದರು. ಅಯ್ಯೋ ಅಮ್ಮ, ಬಂದು ಬಿಟ್ಟಿಯಾ, ಫ್ರೆಶ್ ಆಗು, ನಾನು ಟೀ ತರುತ್ತೇನೆ ಅಂತ ಅಶ್ವಿನಿ ಹೇಳಿದಳು. ಸ್ವಲ್ಪ ಹೊತ್ತಿನಲ್ಲಿ ಅಮ್ಮ ಫ್ರೆಶ್ ಆದರು. ಅಶ್ವಿನಿ ಟೀ ಕೂಡ ತಂದಳು. ಚಹಾದ ಜೊತೆಯಲ್ಲಿ ಅರವಿಂದನ ಬಗ್ಗೆ ಮಾತುಗಳು ಶುರುವಾದವು. ಆಗ ಅವಳ ತಾಯಿ, ಅಶ್ವಿನಿ, ಅವನ ಹಠಮಾರಿ ಸ್ವಭಾವವು ನನ್ನನ್ನು ಯಾವಾಗಲೂ ಅನುಮಾನಿಸುವಂತೆ ಮಾಡಿತ್ತು. ಆದರೆ ಸಮಯದೊಂದಿಗೆ ಎಲ್ಲವೂ ಸರಿಯಾಗುತ್ತದೆ ಎಂದು ನನಗೆ ಅನಿಸಿತು. ನೀವಿಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುತ್ತೀರಿ ಅಂದುಕೊಂಡಿದ್ದೆ. ಆದರೆ ಇವತ್ತು ನೀನು ಬೇರೆಯೇ ಹೇಳುತ್ತಿದ್ದಿ. ಈಗ ಮದುವೆ ಮುಂದಿನ ತಿಂಗಳೇ ಬಂದಿದೆ. ಬಂಧು ಬಳಗದವರಿಗೆಲ್ಲ ಗೊತ್ತಿದೆ, ಎಲ್ಲ ತಯಾರಿ ನಡೆದಿದೆ. ಹೀಗಿರುವಾಗ ಸಂಬಂಧ ಮುರಿದು ಬಿದ್ದರೆ ಅವಮಾನಕ್ಕೆ ಒಳಗಾಗುತ್ತೇವೆ. ಅಮ್ಮನ ಮಾತಿನಲ್ಲಿ ತೂಕವಿದ್ದರೂ ಈಗ ಅಶ್ವಿನಿಯ ಮನಸ್ಸಿನಿಂದ ಅರವಿಂದ್ ಹೊರಟು ಹೋಗಿದ್ದ. ಏನೇ ಆದರೂ ಈ ಮದುವೆ ಬೇಡವೆಂದು ಅಶ್ವಿನಿ ನಿರಾಸೆಯಿಂದ ಅಲ್ಲಿಂದ ಹೊರಟು ಹೋದಳು. ಆಮೇಲೆ ಅಶ್ವಿನಿಯ ಅಪ್ಪ ಅವಳ ಅಮ್ಮನಿಗೆ ಹೇಗೆ ತಿಳಿಸಿ ಹೇಳಿದರೋ ಗೊತ್ತಿಲ್ಲ. ಮರುದಿನ ಬೆಳಗ್ಗೆ ಅಶ್ವಿನಿ ಟೀ ತೆಗೆದುಕೊಳ್ಳಲು ಟೇಬಲ್ ತಲುಪಿದಾಗ ಅರವಿಂದನನ್ನ ಕರೆದು ಮದುವೆ ಬೇಡ ಎಂದು ಹೇಳಿಯೇ ಬಿಡುತ್ತೇನೆ, ಏನಾಗುತ್ತೋ ನೋಡೋಣ ಅಂತ ಅಪ್ಪ ಹೇಳಿದಾಗ, ಅಪ್ಪ ನೀನು ನಿಜ ಹೇಳುತ್ತಿದ್ದೀಯಾ ಅಂತ ಅಶ್ವಿನಿ ಕೇಳಿದಳು. ಹೌದು, ನಿನ್ನೆ ರಾತ್ರಿ ನಿನ್ನ ಅಮ್ಮ ಮತ್ತು ನಾನು ಬಹಳ ಹೊತ್ತು ಯೋಚಿಸುತ್ತಿದ್ದೇವೆ. ನಮ್ಮ ಮಗಳಿಗೆ ಒಳ್ಳೆಯ ಸಂಗಾತಿ ಸಿಗಲಿ. ಶುರುವಾಗುವ ಮುನ್ನವೇ ಹೊರೆ ಅನಿಸತೊಡಗಿದ ಸಂಬಂಧ ಬೇಡ, ಅದಕ್ಕಾಗಿ ನಾವು ಸಂಬಂಧವನ್ನ ಮುರಿಯುವುದು ಉತ್ತಮ ಅಂದುಕೊಂಡಿದ್ದೇವೆ. ಈಗ ಹೋಗಿ ಅವನನ್ನ ಕರೆಸು ಅಂತ ಹೇಳಿದರು. ಇದನ್ನೆಲ್ಲ ಕೇಳಿದ ಅಶ್ವಿನಿಗೆ ಮನದಾಳದಿಂದ ಭಾರವಾದ ಹೊರೆ ಹೊರಬಿದ್ದಂತೆ ಭಾಸವಾಯಿತು. ಅಪ್ಪ ಅಮ್ಮ ತನ್ನ ಹಿಂದೆ ಇದ್ದಾರೆ ಎಂದು ತಿಳಿದು ಸಮಾಧಾನವಾಯಿತು. ಅರವಿಂದನಿಗೆ ಕರೆ ಮಾಡಲು ಅವನ ನಂಬರ್ಗೆ ಡಯಲ್ ಮಾಡಲು ಮುಂದಾದಳು. ಅವನು ಹೇಳಿದ, ಹಲೋ ಅಶ್ವಿನಿ, ಹಾಗಿದ್ರೆ ಏನ್ ಡಿಸೈಡ್ ಮಾಡುತ್ತಿದ್ದೀಯಾ? ಇವತ್ತೇ ರಾಜೀನಾಮೆ ಕಳಿಸುತ್ತಿದ್ದೀಯಾ ಅಂತ ಕೇಳಿದ. ರಾಜೀನಾಮೆ ಇಲ್ಲ ಅರವಿಂದ್, ನಿಮ್ಮ ಜೊತೆ ಎಂಗೇಜ್ಮೆಂಟ್ ಬ್ರೇಕ್ ಮಾಡಲು ನಿರ್ಧರಿಸಿದ್ದೇನೆ ಅಂತ ಹೇಳಿದಳು. ಅವನು ಹಲೋ ಹಲೋ ಎನ್ನುತ್ತಲೇ ಇದ್ದ. ಆದರೆ ಅಶ್ವಿನಿ ಏನೂ ಹೇಳದೆ ಫೋನ್ ಡಿಸ್ಕನೆಕ್ಟ್ ಮಾಡಿದಳು. ಹೊಸ ಸಂಬಂಧವೊಂದು ಮುಗಿದು ಹೋಗಿತ್ತು. ಆದರೆ ಅಶ್ವಿನಿಯ ಈ ನಿರ್ಧಾರಕ್ಕೆ ಯಾರೂ ಪಶ್ಚಾತ್ತಾಪ ಪಡಲಿಲ್ಲ. ಸ್ನೇಹಿತರೆ, ಅಶ್ವಿನಿ ತೆಗೆದುಕೊಂಡ ನಿರ್ಧಾರ ಸರಿಯಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.